ಅಂತ ಹೆಣ್ಣು ಒಂದೇ, ಅವಳು ಒಂದೆಣೆ. ನನಗೆ ಅವಳು ಮೋಸ ಮಾಡುವ ಉದ್ದೇಶ ನನಗೆ ಯಾವುದೇ ಇಲ್ಲ ಗುರು, ಓಕೆನಾ? ನನ್ಗೆ ಅವಳು ಮೋಸ ಮಾಡೋವಾಗಿದ್ರೆ ನಾನು one year three month love ಮಾಡ್ತಿರ್ಲಿಲ್ಲ. ಫಸ್ಟ್ ಅದನ್ನು ಯೋಚನೆ ಮಾಡಿ. ಮತ್ತೆ ಅವಳಿಗೆ ಎಲ್ಲ ಆಡ್ಕೊಂಡು ನಗ್ ನಗ್ತಾ ಇದ್ರು. ಬಟ್ ನಾನು ಹೋಗಿ ಅವಳಿಗೆ ಸಮಾಧಾನ ಮಾಡಿ, ನೋಡು ಇದೆಲ್ಲ ಬೇಜಾರಾಗಬೇಡ kippi, ಸಮಾಧಾನದಿಂದ ಇರು, ನಾನಿದ್ದೀನಿ ನಿನ್ನ ಜೊತೆ ಅಂತ ನಾನು ಧೈರ್ಯವಾಗಿ ಅವಳಿಗೆ ಹೇಳಿದ್ದೀನಿ, ಓಕೆ ಅಣ್ಣ. ಮತ್ತು ಇನ್ನೇನಪ್ಪ ಅಂದರೆ, ನನ್ನ ಮುಂದೆನೇ ಇನ್ನೊಂದು ಹುಡ್ಗಂಗೆ ಕ್ರಶು, ಲವರು. ನಾನು ಆ ಕಾನ್ಫರೆನ್ಸಲ್ಲಿ ಇದ್ದೀನಿ, ನಾನು ಅಷ್ಟೇ, ನಾನು ಇದ್ದೇನಂತ ಇವಳಿಗೆ ಗೊತ್ತಿಲ್ಲ. ಆದರೂ ನಿನ್ನ ಸವಾಸ ಬೇಡ ಅಂತ ಅವ್ನ ಸವಾಸ ಬಿಟ್ಬಿಡಿದೆ ಅಂತ ಹೇಳಿದ್ದಾಳೆ. ಅದನ್ನು ಬಿಟ್ಬಿಟ್ಟು ಇವಳೇ ತಪ್ಪಲ್ವಾ? ಬಂದೆ ನನ್ನ ತಪ್ಪಂತ ಏನು ಕೇಳಬೇಕು ಗುರು? ಫಸ್ಟ್ ಅದನ್ನು ಯೋಚನೆ ಮಾಡೋಕೆ ಹೇಳಿ.
ಮಿಸ್ಟರ್ ಮುತ್ತು ಅವರೇ, <laughs> ಏನ್ ಗೊತ್ತಾ, ನೀವು ಸ್ಟೋರಿ ಹಾಕಿದ್ದೀರಲ್ವಾ, ಕ್ಲಾರಿಫಿಕೇಶನ್ ಕ್ಲಾರಿಟಿ ವಿಡಿಯೋ ಅನ್ಕೊಂಡು, ಓಕೆನಾ? ನಾನು ನಿನಗೆ ಮೋಸ ಮಾಡಿದ್ದೀನಿ, ನಾನು ಅವ್ರ ಇವ್ರ ಮಾತು ಕೇಳ್ಕೊಂಡು ಫ್ಯಾ- ನಿನ್ನ ಡೀಟೇಲ್ ಕಲೆಕ್ಟ್ ಮಾಡಿದ್ದೀನಿ, ಹಂಗೆ ಹಿಂಗೆ ಅಂತ ಅಂತಿದ್ಯಲ್ವಾ? ಒಂದು ಹುಡುಗನ್ನ ಲವ್ ಮಾಡಿದಾಗ ನಿನ್ ಬಗ್ಗೆ ತಿಳ್ಕೊಳ್ಳೋದು ಕಾಮನು. ಯೋಚನೆ ಮಾಡು, ಕಾಮನು. ಅದಕ್ಕೆ ನಿನ್ ಬಗ್ಗೆನ ನಾನ್ ತಿಳ್ಕೊಂಡೆ ಸರಿ. ಬಟ್ ನಾನಾಗಿ ಯಾರಿಗೂ ಮೆಸೇಜ್ ಹಾಕಿಲ್ಲ, ಅವರಾಗೆ ನನಗೆ ಮೆಸೇಜ್ ಹಾಕಿದ್ರು, ಅವರಾಗೆ ನನಗೆ ಬಂದು ನಿನ್ ಬಗ್ಗೆ ಹೇಳಿದ್ರು, ಓಕೆನಾ? ನೀನ್ ಯಾರ್ಯಾರು ನಮ್ಮ ಅಣ್ಣ, ನಮ್ಮ ಅಕ್ಕ, ನನ್ನ ತಂಗಿ ಅಂತ ಹೇಳಿ ಮಾತಾಡ್ಸ್ತಿದ್ದಲ್ಲ ನನ್ ನನ್ ಜೊತೆ, ಅವರಾಗೆ ಬಂದ್ ಹೇಳ್ತಾ ಇದ್ರು, ಅವರಾಗೆ ಬಂದ್ ಹೇಳ್ತಾ ಇದ್ರು. ಸೊ ನಾನ್ ನಿನಗೆ ಹಂಗ್ ನೀನ್ ನನಗೆ ಏನ್ ಮಾಡಿದ್ಯಾ ಹೇಳು? ಕಷ್ಟ ಅಂದಾಗ, ಆ, ಕಣ್ಣೀರ್ ಕಣ್ಣೀರ್ ಹಾಕ್ದಾಗ ಏನೋ ಜೊತೆಲಿ ನಿಂತಿದ್ಯಾ, ಅಷ್ಟ್ ಬಿಟ್ರೆ ಏನ್ ಮಾಡಿದ್ಯಾ? ಏನಪ್ಪ ಮಾಡಿದ್ಯಾ ಅಷ್ಟ್ ಬಿಟ್ರೆ? ನನ್ಗೇನಾದ್ರೂ ಏನ್ ಮಾಡಿದ್ಯಾ? ಆ ನನ್ಗೇನ್ ಮಾಡಿದ್ಯಾ ಹೇಳು? ನಿನ್ನ ನೋಡಿದ್ರೆ ನಂಗೆ ನಿಜವಾಗ್ಲೂ ತಲೆ ಕೆಟ್ಟವನ್ ತರ ಅನ್ಸ್ತಿದೆ. ಯಾಕೆ ಗೊತ್ತಾ? ಆ, ಏನ್ ಮಾಡಿದೀನಿ ನಾನಂತದ್ ನಿಂಗೆ? ಆ ನಾನ್ ಹಿಂಗಂತದ್ ಏನ್ ಮಾಡಿದೀನಿ? ಅಲ್ಲ, ನೀನ್ ನನಗೆ ಎಂತದ್ ಮಾಡಿದ್ಯಾ? ನೀನ್ ಎಂತದ್ ಮಾಡಿದ್ಯಾ ಹೇಳು ನನಗೆ? ನೀನ್ ನನಗೆ ಏನು ಮಾಡಿದ್ಯಾ ಹೇಳು ಫಸ್ಟ್, ಅದಕ್ಕೆ ಆನ್ಸರ್ ಕೊಡು. ನೀನ್ ನನ್ಗೆ ಏನ್ ಮಾಡಿದ್ಯಾ? ನೀನ್ ಕೊಡ್ಸಿರೋ ಒಂದ್ ಗಿಫ್ಟು ನಮ್ಮ ಮನೇಲಿದೆ, ಬೇಕಿದ್ರೆ ಅದನ್ನ ನಾನು ನಿಮ್ ಮುಖಕ್ ಬಿಸಾಕ್ತೀನಿ. ಅಷ್ಟ್ ಬಿಟ್ರೆ ನಾನು ನಿನಗೆ, ನೀನ್ ನನಗೇನು ಮಾಡಿಲ್ಲ.